ಇದನ್ನು ತೆರವುಗೊಳಿಸಬೇಕಂತ ಪೊಲೀಸ್ ಸ್ಟೇಷನ್ ಮೊನ್ನೆನೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಇಲ್ಲಿರುವವರೆಲ್ಲ ಅನಧಿಕೃತವಾಗಿರುವವರು, ಯಾರ ಹತ್ರ ಒಂದು ಪೀಸು ಪೇಪರು ದಾಖಲೆಗಳಿಲ್ಲ. ದಾಖಲೆ ಇದ್ರೆ ಕೋರ್ಟಿಗೆ ಹೋಗ್ಬೋದಲ್ಲ. ನಾವು ಯಾವತ್ತು ಅಭಿವೃದ್ಧಿಗಾಗಿ ನಾವು ಮಾಡ್ತಿರುವಂಥದ್ದು. ಯಾರು ತೆಗೆದಿದ್ದಾರೆ ಮಹಾಲಿಂಗೇಶ್ವರನ ಇಚ್ಛೆ ಅಂಕಿ ಕೆಲಸ ಆಗ್ತವೆ.
ಕಾಂಗ್ರೆಸ್ನವರು ಯಾವ ದಾರಿಯನ್ನು ಹಾಕಿಕೊಟ್ಟಿದ್ದಾರೋ ಅದನ್ನು ಅಶೋಕ್ ರೈ ಅವರು ಮಾಡ್ತಿದ್ದಾರೆ. ಆ ನಾಲ್ಕೈದು ನಾಯಿ ಮರಿ ಸತ್ತೋಗಿದೆ, ಕೂಗ್ತಾ ಉಂಟು, ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಅಶೋಕ್ ರೈ ಅವರು ನೀವು ಅಂತೀರಂತೆ ಈಗ ದೇವರ ಭಕ್ತರು ಇದನ್ನು ಮಾಡಿದಾರೆ, ದೇವರ ಭಕ್ತರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಏನ್ ರಸ್ತೆಗಳ ಅಗಲೀಕರಣ ಆಗೋ ಸಂದರ್ಭ ಅಧಿಕಾರಿಗಳು ಬಂದಾಗ ನೀವು ಅವರಿಗೆ ಧಮಕಿ ಹಾಕಿದ್ರಿ, ನೀವು ಕೇಸ್ ಕೊಟ್ರಿ, ನೀವು ಸ್ಟೇ ತರಿಸಿದ್ರಿ, ನೀವು ಏನ್ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆಯನ್ನು ಹಾಕ್ಲಿಕ್ಕೆ ನೀವು ಹೊರಟಿದ್ದೀರಾ? ನೀವು ನಿಮ್ಮ ಗೂಂಡಾ ವರ್ತನೆಗೆ ನಾವು ಖಂಡಿತ ಬಿಡುವುದಿಲ್ಲ.
ಏನು ಈ ಮನೆಯವರು ಕೋರ್ಟಿಗೆ ಹೋಗಿದ್ದವರು ಕೂಡ ಇವತ್ತು ಅವರಿಗೆ ಅಲ್ಲಿ ನಾವು ಶಾಲು ಹಾಕಿ ಪ್ರಸಾದವನ್ನು ಕೊಟ್ಟಿದ್ದೀವಿ. 3 ದಿವಸದಲ್ಲಿ ನಾವು ಕೇಸನ್ನು ವಾಪಸ್ ತಗೊಳ್ತೀವಿ, ನಾವು ಬಿಟ್ಟು ಕೊಡ್ತೀವಿ ಅಂತ ಮಹಾಲಿಂಗೇಶ್ವರ ದೇವರ ಎದುರು ಪ್ರಸಾದ ತಗೊಂಡಿದ್ವಿ. ಆ ಮನೆಯವರು ಇನ್ನಿರುವಂಥದ್ದು ಒಂದು, ಅವರು ಕೂಡ ಇವತ್ತು ಪ್ರಸಾದವನ್ನು ಸ್ವೀಕಾರ ಮಾಡಿ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಇಲ್ಲಿನ ಈ ಎಲ್ಲ ಮನೆಗಳು ನಮಗೆ ಅಭಿವೃದ್ಧಿ ಮಾಡಲಿಕ್ಕಿರುವಂತಹ ಜಾಗಗಳು ಎಲ್ಲ ಕ್ಲಿಯರ್ ಆಗಿದೆ. ನಾವು ಕೂಡ ಏನು ಇದಕ್ಕೆ ನಾವು ಡೆಮೊಲಿಷ್ ಮಾಡಲಿಲ್ಲ, ಮಗುಚು ಆಗಲಿಲ್ಲ. ಯಾರು ಭಕ್ತರು ಬಂದು ಏನು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ. ದೇವಸ್ಥಾನ ವತಿಯಿಂದ ತೆಗೆದಲ್ಲ, ದೇವಸ್ಥಾನ ವತಿಯಿಂದ ಯಾರು ತೆಗೆದಲ್ಲ. ದೇವಸ್ಥಾನ ವತಿಯಲ್ಲಿ ನಿರ್ಣಯ ಮಾಡಿ ನಾವು ಇದನ್ನು ತೆಗಿತೀವಿ ಅಂತ ಹೇಳಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆನಂತರ ಫಾರೆಸ್ಟ್ನವರಿಗೆ ಹೇಳಿದ್ದೀವಿ ಇದನ್ನು ತೆರವುಗೊಳಿಸಬೇಕು. ಇದನ್ನು ತೆರವುಗೊಳಿಸಬೇಕಂತ ಪೊಲೀಸ್ ಸ್ಟೇಷನ್ ಮೊನ್ನೆನೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಇಲ್ಲಿರುವವರೆಲ್ಲ ಅನಧಿಕೃತವಾಗಿರುವವರು, ಯಾರ ಹತ್ರ ಒಂದು ಪೀಸು ಪೇಪರು ದಾಖಲೆಗಳಿಲ್ಲ. ದಾಖಲೆ ಇದ್ರೆ ಕೋರ್ಟಿಗೆ ಹೋಗ್ಬೋದಲ್ಲ. ಇಷ್ಟವರೆಗೆ ಸ್ಟೇ ಸಿಗ್ತಲ್ಲ, ಇನ್ನೂ ಹೋಗ್ಬೋದು ದಾಖಲೆಗಳಿದ್ರೆ. ನಾನು ಹೇಳ್ತೀನಿ, ಯಾರಾದ್ರೂ ನನ್ನ ಜಾಗ ಅಂತ ಕ್ಲೈಮ್ ಮಾಡ್ತಾ ಇದ್ರೆ, ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ಕ್ಲೈಮ್ ಮಾಡ್ತಾ ಇದ್ರು, ನಂದು ಜಾಗ ಖಾತಾ ಇದೆ, ಇನ್ನೊಂದಿದೆ, ಅದು ಇದೆ, ಕೋರ್ಟಿಗೆ ಹೋಗಿ ತಗೊಳ್ಬೋದಲ್ಲ. ಯಾರ ರೈಟ್ ಅನ್ನು ಯಾರಿಗೆ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ. ಅದು MLA ಇರ್ಲಿ, ಯಾರು ಇರ್ಲಿ, ಹೇಗೆ ತಗೊಳ್ಳಿಕ್ಕೆ ಆಗ್ತದೆ ಹೇಳಿ? ಸಾಮಾಜಿಕ ನ್ಯಾಯ ಇದ್ರೆ ನೀವು ಹೇಳಿ, ಇಡೀ ಪುತ್ತೂರಿನ ಜನತೆ ಹೇಳಿ, ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ ಅಂತ ಹೇಳಿದ್ರೆ ನಾವು ಇವತ್ತಿನಿಂದ ಈ ಕಾಮಗಾರಿಯನ್ನು ನಿಲ್ಲಿಸ್ತೇವೆ. ನಮ್ಮ ಕೈಯಿಂದ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ಲಿಲ್ಲ, ಅದನ್ನು ಯಾಕೆ ಈ ರೀತಿ ರಾಜಕೀಯ ಮಾಡಿ? ದೇವಸ್ಥಾನ ಮತ್ತೆ ಶಾಲೆಯಲ್ಲಿ ರಾಜಕೀಯವನ್ನು ಬಿಡಿ ಸ್ವಾಮಿ, ಬಿಡಿ. ಏನಾದ್ರೂ ತಪ್ಪು ಮಾಡ್ಲಿಕ್ಕೆ ತೆಗೆದಿದ್ರೆ ಅದನ್ನು ಮಾರ್ಲಿಕ್ಕೆ ಇಲ್ಲ ಅದು ಯಾರಿಗಾದ್ರೂ ಕೊಡ್ಲಿಕ್ಕೆ ತೆಗೆದಿದ್ರೆ ಬನ್ನಿ, ಇದನ್ನು ಉಳಿಸಿ. ನಾವು ಯಾವತ್ತು ಅಭಿವೃದ್ಧಿಗಾಗಿ ನಾವು ಮಾಡ್ತಿರುವಂಥದ್ದು. ಯಾರು ತೆಗೆದಿದ್ದಾರೆ ಮಹಾಲಿಂಗೇಶ್ವರನ ಇಚ್ಛೆ ಅಂಕಿ ಕೆಲಸ ಆಗ್ತವೆ.
ತೆಗೆದು ನೋಡಿದ್ರೆ ಸುಮಾರು 20 ವರ್ಷದ ಹಿಂದೆ ಈ ರೀತಿ ಆಗ್ತಾ ಇತ್ತು ಗೂಂಡಾ ರಾಜಕಾರಣ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ತುಂಬಾ ಜನ ಹಿರಿಯರು, ತಿಮ್ಮಪ್ಪಣ್ಣ ಅವರನ್ನು ಸೇರಿಸಿಕೊಂಡು ತುಂಬಾ ಜನ ಅದನ್ನ ಹಿಮ್ಮೆಟ್ಟಿಸಿದ್ದಾರೆ. ಬಾಮಿ ಅಶೋಕನ್ನ ತುಂಬಾ ಜನ ಹಿರಿಯರಿದ್ದಾರೆ. ಆವಾಗ್ಲೇ ಕ್ಯಾರ್ ಮಾಡ್ಲಿಲ್ಲ.
ಯಾವ ರೀತಿ ರೌಡಿಸಂ ಮಾಡ್ತಿದ್ದಾರೆ ಅಂದ್ರೆ, ಒಬ್ಬ ಕೇಸರಿ ಹಾಕಿದ ವ್ಯಕ್ತಿಯನ್ನ ಅವನ ಕೇಸರನ್ನ ಶಾಲನ ಎಲ್ದವರು ಹೊಡೆದುಂಟು, ಪಾನಕವನ್ನ ಚೆಲ್ಲಿದುಂಟು. ಇವಾಗ ವಾಪಸ್ ಸರ್ಕಾರ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಬಂದಿದೆ, ಇಲ್ಲಿ ಶಾಸಕ ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ನಾನನ್ನೋದು ಇವರ ಇತಿಹಾಸವನ್ನ ಇತಿಹಾಸ ಮರುಕಳಿಸ್ತುಂಟು ಇದು. ಅಂದ್ರೆ ಇವರ ಹಿಂದಿನ ಯಾರು ಕಾಂಗ್ರೆಸ್ನವರು ಯಾವ ದಾರಿಯನ್ನು ಹಾಕಿಕೊಟ್ಟಿದ್ದಾರ ಅದನ್ನು ಅಶೋಕ್ ರೈ ಅವರು ಮಾಡ್ತಿದ್ದಾರೆ. ಅಭಿವೃದ್ಧಿಗೆ ಬಿಜೆಪಿ ಯಾವತ್ತೂ ಅಡ್ಡ ಬರುವುದಿಲ್ಲ, ಅಡ್ಡ ಬರುವುದೇ ಇಲ್ಲ. ಆದ್ರೆ ಇವರು ನಡ್ಕೊಂಡ ರೀತಿ ಈಗ ಅಂತಾರಂತೆ, ರಾಜೇಶ್ ಬನ್ನೂರ್ ಅವರ ಮನೆಯನ್ನ ರಾತ್ರಿ 2 ಗಂಟೆಗೆ ಮುಸುಕುದಾರಿಗಳು ಬಂದು ಅವರು ಹಿಡ್ಕೊಂಡು ಅವರನ್ನು ನೆಲಸಮ ಮಾಡಿದ್ದಾರೆ. ಒಂದು ನಾಯಿ ಮರಿ ಉಂಟು, ಆ 4-5 ನಾಯಿ ಮರಿ ಸತ್ತೋಗಿದೆ. ಅದರ ತಾಯಿ, ಅದು ಎದೆ ಹಾಲುಂಟು ಆ ನಾಯಿ ತಾಯಿಗೆ, ಅದು ಕೂಗ್ತಾ ಉಂಟು, ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಯಾವ ರೀತಿಯ ಮಾನವೀಯತೆ! ಆ ನಾಯಿ ಕೂಡ ಒಂದು ಜೀವ ಅಲ್ವಾ? ನಾನು ಅಶೋಕ್ ರೈ ಅವರು ಮತ್ತೆ ಅವರ ತಂಡ ಈ ರೀತಿಯ ಒಂದು ಇದಕ್ಕೆ ಹೋಗ್ತಾ ನಾನು ಎನ್ನಿಸ್ಲೇ ಇಲ್ಲ. ನಾವು ಕಾಂಗ್ರೆಸ್ ಬಿಜೆಪಿ ಬೇರೆ ಬೇರೆ ಇದಕ್ಕೂ ನಾವು ಒಬ್ರಿಗೊಬ್ರು ಗೌರವ ಕೊಡ್ತೇವೆ. ಅದು ಇವತ್ತು ಮಾತ್ರ ಅವರ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವ ಹೋಯ್ತು. ಯಾಕೆ ಹೋಯ್ತಂದ್ರೆ, ಆ ಮೂಕ ಪ್ರಾಣಿ, ಅದರಲ್ಲಿ ರಾಜೇಶ್ ಬನ್ನೂರ್ ಅವರು ತುಂಬಾ ಹಿರಿಯರು, ಅಶೋಕ್ ರೈ ಅವರು ಕೂಡ ಬಿಜೆಪಿಯಲ್ಲಿ ಇದ್ರು. ನಂಗೆ ಸೀಟ್ ಬೇಕು, ಸೀಟ್ ಬೇಕು, ಸೀಟ್ ಬೇಕು ಅಂತ ಕೇಳಿದ್ರು. ಸೀಟ್ ತಪ್ಪಿದ್ರು, ಕಾಂಗ್ರೆಸ್ ಹಾರಿದ್ರು. ರಾಜೇಶ್ ಅಣ್ಣ ಏನು ಸಿಗದೆ ಈ ಬಿಜೆಪಿಗೋಸ್ಕರ ಪಕ್ಷಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ, ಅಷ್ಟೇ ಅಲ್ಲ, ಆ ಮೂಕ ಪ್ರಾಣಿಗೆ ಊಟ ಕೊಟ್ಟಂತ ವ್ಯಕ್ತಿ ಅವರನ್ನು ಹಿಡ್ಕೊಂಡು ಕಟ್ಟಿ ಹಾಕಿದಂತೆ ಮಾಡಿ 7-8 ಜನ ಮುಸುಕುದಾರಿಗಳು ಬಂದು ಡೆಮೊಲಿಷ್ ಮಾಡಿದ್ದಾರೆ. ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಗೋ ತನಕ ನಾವು ಇಲ್ಲೇ ಇರ್ತೇವೆ. ಏನು ಬಿಜೆಪಿ ಕಾರ್ಯಕರ್ತರು ಸುಖ ಸುಮ್ಮನೆ ಬಿಜೆಪಿ ನಾವು ಸುಮ್ಮನೆ ಇಲ್ಲ, ಯಾವ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧ. ಅದಕ್ಕೋಸ್ಕರ ಅಶೋಕ್ ರೈ ಅವರೇ, ನೀವು ಅಂತೀರಂತೆ ಈಗ ದೇವರ ಭಕ್ತರು ಇದನ್ನು ಮಾಡಿದಾರೆ. ದೇವರ ಭಕ್ತರು ಇದನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ನಂಬುವವರು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಶೋಕ್ ರೈ ಅವರೇ, ನಿಮ್ಮ ಮನೆ ಹತ್ರ ನಿಮ್ಮ ಕಂಪೌಂಡ್ ವಾಲಿಗೆ ಏನ್ ರಸ್ತೆ ಅಗಲೀಕರಣ ಆಗೋ ಸಂದರ್ಭ ಅಧಿಕಾರಿಗಳು ಬಂದಾಗ ನೀವು ಅವರಿಗೆ ಧಮಕಿ ಹಾಕಿದ್ರಿ, ನೀವು ಕೇಸ್ ಕೊಟ್ರಿ, ನೀವು ಸ್ಟೇ ತರಿಸಿದ್ರಿ, ನೀವು ಏನು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆಯನ್ನು ಹಾಕ್ಲಿಕ್ಕೆ ನೀವು ಹೊರಟಿದ್ದೀರಾ? ಯಾರೋ ನಮ್ಮ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ ಇರತಕ್ಕ ಮಾಡಿದಂತ ಸಂಜೀವ ಮಠಂದೂರು ಮಾಡಿದಂತ ಎಲ್ಲ ಅನುದಾನವನ್ನ, ಅಭಿವೃದ್ಧಿ ಕಾರ್ಯವನ್ನ ಈಗ ನೀವು ಅದನ್ನ ಇನಾಗ್ರೇಷನ್ ಮಾಡುವ ಮುಖಾಂತರ ನೀವು ಮಾಡಿದಿರಿ, ನೀವು ಮಾಡಿದಿರಿ ಅಂತ ಹೇಳ್ತಿದ್ದೀರಿ. ನೀವು ವೇದಿಕೆಯಲ್ಲಿ ಬೇಕಾಬಿಟ್ಟು ಮಾತಾಡ್ತೀರಿ. ನನ್ನನ್ನು ನಿಮ್ಗೆ ಏನಾಗಿದೆ? ನಿಮಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನೀವು ಸರಿಯಾದ ದಾರಿಯಲ್ಲಿ ಹೋಗಿ. ಅಧಿಕಾರಿಗಳಿಗೆ ಕೆಪ್ತಂಡೆ ಕೊಡ್ತೇನೆ ಅಂತ ಹೇಳಿದಿರಿ. ನೀವು ಜನಪ್ರತಿನಿಧಿಯಾಗಿ ಈ ರೀತಿಯಾಗಿ ವರ್ತಿಸುವುದು ಸರಿಯಲ್ಲ. ಚಪ್ಪಲಿಯಲ್ಲಿ ಹೊಡಿತಂತ ಹೇಳಿದಿರಿ. ನಾನು ಅನ್ನೋದು ನಿಮಗೆ ನಿಮ್ಮ ಹಿಂದಿನವರಿಗೆ ಬುದ್ಧಿ ಕಲಿಸಿದ್ದೇವೆ, ನಿಮಗೆ ಬುದ್ಧಿ ಕಲಿಸಿ ನಮಗೆ ಕಷ್ಟ ಆಗ್ತದೆ, ನಮಗೆ ಸಾಧ್ಯವೇ ಇಲ್ಲ. ಈ ರೀತಿ ನೀವು ನಿಮ್ಮ ಗೂಂಡಾ ವರ್ತನೆಗೆ ನಾವು ಖಂಡಿತ ಬಿಡುವುದಿಲ್ಲ. ನಮ್ಗೆ ರಾಜೇಶ್ ಬನ್ನೂರವರಿಗೆ ನ್ಯಾಯ ಸಿಗ್ಬೇಕು. ಆ ಸತ್ತ ನಾಯಿಗೆ ನಾವು, ನಾನನ್ನೋದು ನಾಯಿ ಅಂದ್ರೆ ನಾರಾಯಣ ದೇವರು ಅಂತ ಅಂತೀವಿ ನಾವು. ನಾಯಿನ ಆ ಮನುಷ್ಯ ಅದಕ್ಕೆ ಊಟ ಇದ್ದ ಬೀದಿ ನಾಯಿಗಳಿಗೆ ಊಟ ಕೊಟ್ಟು ಸಾಕ್ತಾರೆ, ಅವರ ಕಣ್ಣೀರು ಸಾಕಾಗೋದಿಲ್ಲ ನಿಮಗೆ. ಯಾರು ಮಾಡಿದ್ದಾರ ಅವರನ್ನು.